ಪ್ರಾಣಕಾಂತನ ಬಂದು ಪಾರಿ ಮಾಡಿದ, ಪಾರಿ ಮಾಡಿದ ಕಾರಾಗೃಹದಲ್ಲಿ ತಿರುವೆದಾಯಮ್ಮ ಮಾಡಿದ ನಾಯಿ ಪಾರೆ ಮಾಡಿದರೋ ಮಾಯಾ ಮಾಯಮ್ಮ. ಕರುಣಾದಿ ಕಾಯ ಮಾಡಿದಾರಮ್ಮ, ಕರುಣಾದಿ ಕಾಯವಾದಿ ಕಾಯದಾರಮ್ಮ, ಕರುಣಾದಿ ಕಾಯ ಈ ಪರಿ ಮಾಡಿದಾರಮ್ಮ. ಮಾಯೆ ಪಾರೆ ಮಾಡಿದರೋ ಅಮ್ಮ, ನೀನೇ ಕಾಯಮ್ಮ. ಪ್ರಾಣಕಾಂತನ ಬಂದು ಪರಿ ಮಾಡಿದಾರಮ್ಮ. ಆ ಪ್ರಾಣಕಾಂತನ ಬಂದು ಕಾರಾಗೃಹದಲ್ಲಿ ತೆರ ಕಾರಾಗೃಹದಲ್ಲಿ ತೆರವಮ್ಮ ವಿಪರೆ ಮಾಡಿದಾರಮ್ಮ. ಪ್ರಾಣಕಾಂತನ ಬಂದು ಪರೆ ಮಾಡಿದಾರಮ್ಮ. ನೇನೆ ಪಾಯಾರಮ್ಮ ನೇಲ ಈ ಪರೆ ಮಾಡಿದಾರಮ್ಮ.
ದರಿಯೋಳು ಮೆರೆಯುವ ಗುರುಮೇಟೆ ಪೋರಾದ. ಆ ದರಿಯೋಳು ಮೆರೆಯುವ ಗುರುಮೇಟೆ ಪೋರಾದ. ವರದ ಮಲ್ಲೇಶಾನ ನೀನೇ ಕಾಯಮ್ಮ. ಪಾಲೇಸಮ್ಮ ಜನನೇ ನೀನೇ ಕಾಯಮ್ಮ. ಆ ಪಾಲೇಸಮ್ಮ ನೀನೇ ಕಾಯಮ್ಮ. ವರದ ಮಲ್ಲೇಶಾನ ನೀನೇ ಕಾಯಮ್ಮ. ವರದ ಮಲ್ಲೇಶಾನ ನೀನೇ ಕಾಯಮ್ಮ. ಪ್ರಾಣಕಾಂತನೋ ಬಂದೋ ಪ್ರಾಣಕಾಂತನೋ ಬಂದೋ. ಆ ಏನ್ ಮಾರೇ ಮಾಡಿದರೋ ಅಮ್ಮ ಏನೇ ಕಾಯಮ್ಮ. ತದ್ದಿಮುತ ಕಿಳದಿಮುತ ತದ್ದಿಮುತ ಕಿಳದಿಮುತ ಜಯ ನಮ್ಮ ಪಾರ್ವತಿ ಪಾರ ಅಮ್ಮ.
ಅಹೋ ಅಮ್ಮ ಜನನಿ, ಎನ್ನ ತೋತ್ರಕ್ಕೆ ಮೆಚ್ಚಿ ನಮಗೆ ದಯಪಾಲಿಸಮ್ಮ ಜನನಿ ಗಣಂತಕರಣಿ.
ఉన్నాయి ఉన్నాయి.
ಸ್ತುತೇ ನಮೋ ನಮೋ. ತಾವು ಬಂದಂತಾರು ತಾಯಿ ಸೌಖ್ಯ ಪ್ರದಾಯೇ.
ಶ್ರೀ ಮತ್ತು ರಾಜ ರಾಜೇಶ್ವರಿ ರವಿಕೋಟಿ ತೇಜದಿ ಬಂದ ರಾಜೇಶ್ವರಿ ತ್ರಿಪುರ ಸುಂದರಿ ತ್ರಿನೇತ್ರೇಶ್ವರಿ ತ್ರಿಗುಣಧಾರಿ
ಅಲೆ. ಆ ಆ
ಕೈಲಾಸವಾಸಿನಿಯಾದ ಲೋಕಮಾತೆ ನಿಗಮತೀತೆ ಪ್ರಕಾತೆ ನಮ್ರತ ಭವ ಗಂಭೀರ ದಂಪೋಳಿ ಗುಂಬ ಗುಂಬ ಮಾನಸ ಸಾಂಭ್ರಾಮದಿ ಅಂಬಾರದೋಳು ತ್ರಿಯಂಬೇಶ್ವರಿ ವಿಶ್ವದರಳಾದ ಸುರಸೋಯಂ ಪ್ರಭೆ ಉತ್ಪತ್ತಿ ತಿಥಿ ಲಯಕ್ಕೆ ಆದರ ಸ್ವರೂಪಿಣಿಯಾದ
ಆ ಆ ಆ ಆ ಆ ಆ ಆ
ಜಗರಕ್ಷಕಮಣಿ ಪ್ರೇಮಂಬುದಿ ಸಾಕ್ಷಾತ್ ಶಂಕರಿ ಕಾಳಿ ರಾತ್ರಿ ಕಾತ್ಯಾಯನಿ ಬಪ್ರೆ ಬಪ್ರೆ ಕಾಳಿ ಕರಳಿ ಪರಳಿ ಶರಳಿ ಗರಳಿ ಬ್ರಹ್ಮ ವೈಕುಂಠ ಮಹೇಶ್ವರಿ ಇಂದ್ರಣಿ ಚಂದ್ರಧರಿ ದುರಂದರಿ ಸುರೇಂದ್ರ ಮುನೀಂದ್ರ ಗಣೀಂದ್ರ ಈ ಕೋಚಿತವಿಂದ್ರನಿಂದ ವಾನಂದ ಭರಿತಳಾದ
ಆ ಆ ಆ ಶಬಾಷ್. ಆ ಆ
ದಡಲ್ಲು ದಡಲ್ಲು ಎಂದು ಶಂಕು ಜಾಗಟ ಬೇರಿ ಮೂರು ದಂಗ ಕಾಳಿ ರವಿಗಳಿಂದ ಅರ್ಪಟಿಸುತ್ತ ಜಲಚರ ಜಂತು ಜಾಲ ಮೂಲಗಳಿಂದ ತಾನು ತಾನಾಗೆ ಬೆಳಗುವುದು ಸೋನಿಭೂತಿಯಮ್ಮು ಮನ ಸೊಂದಾರದಿ ಮನ ಪೂರ್ವಕವಾಗಿ ಪಾವನ ಪಾರ್ವತಿ ಎಂದು ನುಡಿಯುವರು.
ಆ ಆ ಆ ಆ ಆ
ಎಡಬಿಡದೆ ಕೇಳುವ ಜಡದೇಯಗಳನ್ನು ದುಡತ್ತರದಿ ರಕ್ಷಿಸುತ್ತ ದುಡಬಲ ದುರುಳರನ್ನು ಸಂವರಿಸಿ ಗುಡಿ ಗುಡಿಸುತ್ತ ಅರ್ವಟಿಸಿ ಈರ ಬೊಬ್ಬಿಗಳಿಂದ ಬೋರ್ಗಡಿಸುತ್ತ ಕರ್ಪೂರ ಗುಂಡಿಯೆಂಬ ದಿಂಡಿಯಂತೆ ಉರುಳಿಸುವುದು.
ಆ ಆ ಆ ಆ ಆ ಆ
ಚಂಡ ಪ್ರಚಂಡ ಮಾರುತಂಡ ಹಂಡ ಪಿಂಡ ಬ್ರಹ್ಮಾಂಡ ಅಖಂಡ ಸ್ವರೂಪಿಣಿ ಮುರುದಂಗಿ ಪಾದ ದರಗಡಿಸಿ ಎಡಬಿಡದೆ ಕೇಳುವ ತುಡ ಮನುಷ್ಯ ನೀನದ ಹವಲೆ ಬಟಕ್ರಮಣಿ ದಿವ್ಯ ಚಿಂತಮಣಿ.
ಆ ಆ ಆ ಆ ಆ.
ಅಟ್ಟದ ಮೇಲೆ ನಿಂತು ದಿಟ್ಟತನದಿಂದ ಬಂದವರಿಗೆ ಹೋದವರಿಗೆ ಸಾರಥತ್ವ ಮಾಡುವ ಸಾರಥಿ ಸಾರಥಿ ಎಂದು ಎನಗೆನ್ನುತ್ತಾರೆ ತಾಯಿ ಸೌಖ್ಯಪ್ರದಾಯಿ.
ಆ ಶ್ರೀ ಮತ್ತು ಪುಂಡರೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆಧಾರ ಸ್ವರೂಪಳಾದ ಮೇಲು ಪರ್ವತ ಮಂದಿರದ ಮೇಲವು ಅಗಳಿಂತ ಹನೆಂಟು ಮಣಿಗಳು ಅಲಂಕೃತವಾಗಿ ವಿರಂಜಿಸಿ ನೀಲಪಾಡಿಗಳನ್ನು ಮುಕುಟ ರತ್ನಗಳಿಂದ ಪ್ರಭಾವರ ಜಗಂಕಿತ ಮಾಲ ಮಂಡಲ ಮಂಡಿತ ಪದ್ಮನೇಮಗಳಿಂದ ಸುಖಿ ಸುಖಿ ಅಂತರಿಕ್ಷಕ್ಕೆ ನಿರಂಜನಿ ಯಮಗೋಚರಿ ಶಂಭೋದಪ ಶಾರದಾಪನೇ ನಿಶ್ಚಯ ನಿಶ್ಚಿತಿ ಅರಂಜೋಚ ಸುದಿಸಿ ಯೋಗ ದಾರಿಯಾದ ಪರಂಪರೆಯಿಂದ ಪೆಕಾಳೇ ಪೆರವಳೆ ಪ್ರತಾಪದಿಂದ ಪ್ರಜ್ವಲಿಪ ದ್ವಯ ಧ್ವಜಕ ಕಂಬಗಳಿಂದ ವಿಜೃಂಭಿಸುವ ಭೂತ ಜೇನಿಸಿ ಅಸುರಾಕ್ಷರವುಳ್ಳ ನಿಷಪಾದಗಳಿಂದ ನಿಷದಾನಿಯಾಗಿ ಒಳೆಯುವ ಭೂಚಕ್ರವು ಶಮ ಅಪ್ತಗಿರಿ ದಿಗಿಲಿ ಕುಳಿತ ಜಗ ಕೆಂಪು ಪುಟದಿಂದ ನೇರಿಸುವುದು ಮುದ್ದಿನ ಹಾರ ಮುದ್ದಿನ ನತ್ತು ಮುದ್ದಿನ ಮಂಡಳೆ ಬೇತಾಳೆ ಹೋರುವ ಸ್ವರ್ಗ ನರ್ಕ ಪಾತಾಳ ಇಗೋ ಈ ಮೂರು ಲೋಕಗಳಿಂದ ಹೋಗೋಣ ಬಲ್ಲುವ ಪೊತಳಿಯಾಗಿ ಕಡುತ್ತಾಳ ತುಂಬಿರುವುದು ಭಾಸ್ಕರ ಹಿಮಕರ ಅವಲಂಬಿಸಿ ಅವರ ನೇತೃತ್ವದಿಂದ ಮೆರೆಯುವ. ಇದು ಅಲ್ಲದೆ ಇಂಪಾಗಿ ಕಂಪಾಗಿ ಕೆಂಪು ಸಹಸ್ರ ಪಟವುಗಳಿಂದ ಕಂಪಿಸುವುದು. ದುಂಕತೆಂದು ಮೇಲನ್ನು ಬಡಲಿ ಎಂದು ತಡವು ಬಿಡುವಂತೆ ಒನಗಂಟೆ ಓಂಕಾರಿ ಓಂ ನಮಃ ಭಗವತಿ ಭವಾನಿ ಭವಾನಿ ಭಗವತಿ ಮುಖವೇ ನಮಃ ಎನ್ನುವ ಪ್ರಭಾತಗಣ ಪುರಾತಗಣ ಸಾಹಿತ್ಯ ಸಾಹಿತ್ಯ ಸಾವಿತ್ರ ಶತ್ರುವೇ ಅವರ ಕಡೆಯಲ್ಲೇ ಭಜಿಸುತ್ತ ಅಜಾರೆ ಮಜಾರೆ ಬಾಪ್ರೆ ಅರಾರೆ ಶ್ರೀ ಜನನಿ ಜನಕಿಯಾದ ಶಿವ ಶ್ಯಾಮವೇ ನಮಃ ಎನ್ನುವ ಯತಿತ ಚಕ್ರವರ್ತಿಗಳಪ್ಪ ಗೈಹಾಯಲಿಯೇ ಗಾಂಧಿ ಎನ್ನುವ ಯತಿತ ಚಕ್ರವರ್ತಿಗಳಪ್ಪ ಗೈಹಾಯಲಿಯೇ ಗಾಂಭೀರ್ಯ ಉದಯ ಐಲ್ಯ ಅಂಬವೇ ನಮಃ. ಒಂದು ಕೋಟಿ ಕಂಗೊಳಿಸುವ ಕಮಲ ಕುಮಲ ಇಮಲ ಹಾಳಯುಕ್ತಗಳು ವಿನೋದ ಗಣವಿನೋದ ಅಂಬರಕ್ಕೆ ಸುಂಬನ ಎಚ್ಚರೆಂದು ಅಂಡಾಂಬರದಿಂದ ಒಮ್ಮಣ್ಣಲ್ಲಿ ಐದು ನವ ನಾಯಕರಿಂದ ಗಡನೆ ಬಡನೆ ಮಂದರಾತ್ರಿಯಲ್ಲಿ ಒಪ್ಪುವ ಗಡು ಗಾಂಭೀರ್ಯ ಮಾಸಿವ ಒಡಂಕರಿಸಿ ಕಾಲದ್ರೋಹದಲ್ಲಿ ಜನಿಸಿದ ಈ ಗೋ ಈ ಕಡಿಗಡದಲ್ಲಿ ನಡೆಸುವುದು ಶ್ರೀ ಶಂಕರೇಶ್ವರ ಸಾಕ್ಷಾತ್ ಅಂಬ ಮಹೇಶ್ವರಿ ತಿಳಿಯಲದು ಸಾರಥಿ ಅತಿ ಜಾಗೃತಿ.
తర్వాత నిమ్మకాయలు అంటే అప్పుడు వస్తారు ఏ తలలేమో అవసరం అప్పుడు వస్తారు అప్పుడే ఏ వచ్చినప్పుడే వస్తారు మా తలగా మందేత వాడుకుంటారు నిమ్మకాయలు కోయనిక నీవు కూర్చుని అతను మిగతా తళలేని కొట్టారు పోలేదండి. ఏమో తళలు.
ಏನು
ಹೇಳಲಮ್ಮ ನಾವು ತಾಳಲಾರೆಂತ.
ಅಹೋ ಕಾಂತ, ದುಃಖವನ್ನು ನೋಡಿ ಕಷ್ಟ ಪಡಿಸುವರೇನು? ಕಳ್ಳದಾನವರು ಬಂದು ನಮ್ಮನ್ನು ಬಾಧಿಸುವರು. ನಮ್ಮನ್ನು ಕಾಪಾಡು ತಾಯಿ ಪುಣ್ಯದೇವಿ.
ಅಮ್ಮ ಮಕ್ಕಳೇ, ನಿಮ್ಮಂತ ಪುಣ್ಯ ಜೀವಗಳು ಆ ರಕ್ಕಸರನ್ನು ಈ ಪರಿ ಮಾಡುವರು.
ಆಹಾ.
ಆದರೆ ನಾನು ನಗರಕ್ಕೆ ಹೋಗಿ ನಿಮ್ಮ ಕಾಂತನು ಪದ್ಮಸೇನನು ವಿಚಾರಿಸಿದೆ.
ಆಹಾ.
ಆ ಆ ಕುಲ್ಲ ರಕ್ಕಸರನ್ನು ದಿಕ್ಕು ದಿಕ್ಕಿಗೆ ಓಡಿಸಿ ಅವರ ಮೂಲ ಪವಿತ್ರ, ಅವರ ಮೂಲ ಬಲವೆಲ್ಲವೂ ಅವರ ಮೂಲ ಬಲವೆಲ್ಲವೂ ಅವರಿಂದ ಧ್ವಂಸ ಮಾಡಿ ಆ ಅದಮನಿಗೆ ಅವರ ವಂಶಗಳನ್ನು ಒಬ್ಬರು ಇಲ್ಲದಂತೆ ಮಾಡುವೆನು.
ಆಹಾ.
ನಿಮಗೆ ಸುಖವನ್ನಿಸಿರಮ್ಮ ಮಕ್ಕಳೇ ಆಹಾ
ನಮ್ಮನ್ನು ಕಳ್ಳದೈತರು ಬಂದು ಈ ಪರಿಪರಿದಿಂದ ಬಾಧಿಸಿ ನನ್ನ ಜಡಮುಡಿಯನ್ನು ಪಿಡಿದು ಹೊರಗೆ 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 ನೂಕಿದರು.
ಪಾಪ್ರವಲ್ಲರು
ನಮ್ಮ ಮೇಲೆ ನಮ್ಮ ಮೇಲೆ ಇದ್ದ ವಸ್ತ್ರಗಳನ್ನು ತೆಗೆದುಕೊಂಡು ಅರಮನೆಯಿಂದ ಕಳಿಸಿದರು. ಮಹಾಜನನಿ ನಗರದೊಳಗೆ ಬಂದು ಪರಿಪರಿಸದಿಂದ ಅವರನ್ನು ಘಾತಿಸಿ ಆ ರಾಜ ಮುಂಭಾಗಕ್ಕೆ ನೂಕಿದರು.
ಆಹಾ
ಆ ದರಿಯೋಳು ಗುರುಮಟ್ಟಿ ಪುರದ ಮಲ್ಲೇಂದ್ರನ ನಮ್ಮ ಮೇಲೆ ಕರಳವಿಂದು ನನ್ನ ಘೋರ ಬಾಧೆಯನ್ನು ತೀರಿಸು ತಾಯಿ ಮಾಮಾಯಿ.
ಅಮ್ಮ ಮಕ್ಕಳಿರ, ಅಮ್ಮ ಮಕ್ಕಳಿರ, ನೀನು ಏನು ಚಿಂತಿಸಬಾರದು. ನಿಮ್ಮಂತ ಪುಣ್ಯ ಜೀವಗಳು ಈ ಪರಿ ಮಾಡಿದ್ದರೆ ಆ ನಾನು ತಾಟಾಕ್ಯ ನಗರಕ್ಕೆ ಹೋಗಿ ನಿಮ್ಮ ಕಾಂತನು ಪದ್ಮಸೇನನ್ನು ವಿಚಾರಿಸಿದೆನು. ಆ ಮಗಳ ರಕ್ಕಸರನ್ನು ದಿಕ್ಕು ದಿಕ್ಕಿಗೆ ಓಡಿಸಿ ಅವರ ಮೂತ್ರ ಪವಿತ್ರ ಅವರ ಮೂಲ ಬಲವೆಲ್ಲ ಮೌನದಿಂದ ಧ್ವಂಸ ಮಾಡಿ ಅವರು ಎಂದಿಗಾದರೂ ಅವರ ವಂಶಗಳನ್ನು ಒಬ್ಬರು ಇಲ್ಲದಂತೆ ಮಾಡಿದರು. ನಿಮಗೆ ಸುಖ ಹೊಂದಿಸಿರಮ್ಮ ಮಕ್ಕಳೇ ವೀಗಳೇ.
ఏయ్ వాళ్ళకంటే నీదే.
ಎಲೈ ಸಾರಥಿ, ಈ ತಾಟಾಕ್ಯ ನಗರಕ್ಕೆ ಎನ್ನ ರಥವನ್ನು ಹೊಡೆವಂತವನಾಗು. ಸಾರಥಿ ಅತಿ ಜಾಗೃತಿ.